ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಹರೀಶು. ಈಗೇನು ನೀವು ನೋಡ್ತಾ ಇದ್ದೀರಾ, ಇದು Barbed wire manufacturing process. ಇಲ್ಲಿ ನಾಲ್ಕು ವೈರ್ ಏನು ಬರ್ತಿದೆ, ಇದು ನಾಲ್ಕು ವೈರು ಒಂದೇ ಗೇಜ್ ವೈರ್ಸು ಮತ್ತು ಲೆಂತ್ ಜಾಸ್ತಿ ಅನ್ ಬರಲಿ ಅನ್ನೋ ಕಾರಣಕ್ಕೆ ಒಂದೇ ಗೇಜ್ ವೈರ್ ಹಾಕಿರ್ತೀವಿ. ಮುಳ್ಳು ಅದೇ ಇರುತ್ತೆ ಸೇಮ್, ಮತ್ತು ರನ್ನಿಂಗ್ ವೈರು ಸೇಮ್ ಇರುತ್ತೆ. ನೀವು ಕೆಳಗಡೆ ನೋಡ್ತಿದ್ದೀರಲ್ಲ ಬಂಡಲ್, ಅದು ಬಂಡಲ್ ಆಗೋದಕ್ಕಿಂತ ಮುಂಚೆ ಇಲ್ಲಿ ಪ್ರೋಸೆಸ್ ಆಗುತ್ತೆ. ಮಧ್ಯೆ ಏನು ಬರ್ತಿದೆ ವೈರು, ಆ ಎರಡು ವೈರ್ ಮಧ್ಯ ಆ ಕಡೆ ಮತ್ತು ಈ ಕಡೆ ಬರೋ ವೈರು ಹೋಗುತ್ತೆ, ಅದು ಕಟ್ಟಾಗುತ್ತೆ, ಅಲ್ಲೇ ಸುತ್ತಕೊಳ್ಳುತ್ತೆ. ಇದೆಲ್ಲ ಆದಮೇಲೆ ಮುಳ್ಳು ತಂತಿ ಆಗೋದು. ನಾಲ್ಕು ವೈರ್ ಹಾಕಿದ್ರೆ ಮಾತ್ರ ನಿಮಗೆ ಮುಳ್ಳು ತಂತಿ ಆಗುತ್ತೆ. ನಾರ್ಮಲಿ ಮಾರ್ಕೆಟಲ್ಲಿ ಸಿಗೋದೆಲ್ಲ ಹೊರಗಡೆ ಸುತ್ಕೊಳ್ಳುತ್ತೆ ವೈರ್ಗೆ, ಇದು ಒಳಗಡೆನೇ ಸುತ್ಕೊಳ್ಳುತ್ತೆ, ಒಳಗಡೆಯಿಂದ ಹೋಗುತ್ತೆ, ಒಳಗಡೆಯಿಂದನೇ ಸುತ್ಕೊಳ್ಳುತ್ತೆ. ಇದು ಮೂರು ಇಂಚ್ ಗ್ಯಾಪಲ್ಲಿ ಇರುತ್ತೆ ನಿಮಗೆ ಮುಳ್ಳು. ನೋಡಿ, ಇದು ಒಂದೇ ಒಂದು ಬಂಡಲು ನಿಮಗೆ ಒಂದು ಸಾವಿರ ಅಡಿ ತನಕ ಬರುತ್ತೆ. ನಿಮ್ಗೆ ಒಂದು ನೂರ ಎಂಬತ್ತೈದು ಕೆ ಜಿ ಬಾರ್ಬಡ್ ವೈರ್ ಇದ್ದರೆ ಒಂದು ಎಕರೆ ಕವರ್ ಮಾಡ್ಬೋದು. ನಾರ್ಮಲಿ ಸ್ಕ್ವೇರ್ ಟು ಸ್ಕ್ವೇರ್ ಇದ್ದರೆ ಒಂದು ಎಕರೆಗೆ ನೂರ ಎಂಬತ್ತೈದು ಕೆ ಜಿ ನಮ್ಮ ಮುಳ್ಳು ತಂತಿ ಆದರೆ ಸಾಕು. ನೀವು ಮಾರ್ಕೆಟಲ್ಲಿ ಹತ್ತು ಬಂಡ್ಲು ತಗೊಳ್ಳೋದು ಒಂದೇ, ನಮ್ಮ ಹತ್ರ ಆರೇ ಬಂಡ್ಲಲ್ಲಿ ಹತ್ತು ಬಂಡ್ಲು ಕೆಲಸ ಆಗುತ್ತೆ. ಇವರು ಶಿವಣ್ಣ ಅಂತ, ಇವರು ಫಿಟ್ಟಿಂಗ್ ಮಾಡಿಕೊಡ್ತಾರೆ ನಿಮಗೆ. ನಿಮ್ಮ ಜಮೀನಲ್ಲಿ ಏನಾದರೂ ಫಿಟ್ಟಿಂಗ್ಸ್ ಇದ್ದರೆ ಮುಳ್ತಂತಿ ಆಗಲಿ ಚೈನ್ ಲಿಂಕ್ ಆಗಲಿ, ಇವ್ರ ನಂಬರ್ ಕೆಳಗಡೆ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಬೇಕಂದರೆ ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡ್ಬೋದು. ನಾವು ರೈತರಿಗೆ ಆದಷ್ಟು ಉಪಯೋಗ ಆಗಲಿ ಅಂತ ಒಂದೇ ವೈರ್ ಹಾಕಿ ಲೆಂತ್ ಜಾಸ್ತಿ ಬರೋ ಥರ ಮಾಡ್ತೀವಿ. ಈಗ ಹೇಳೋದ್ನಲ್ಲ, ಮಾರ್ಕೆಟಲ್ಲಿ ನೀವು ಹತ್ತು ಬಂಡ್ಲು ತಗೊಳ್ಳೋದು ಒಂದೇ, ನಮ್ಮ ಹತ್ರ ಆರೇ ಬಂಡಲಲ್ಲಿ ಹತ್ತು ಬಂಡ್ಲು ಕೆಲಸ ಆಗುತ್ತೆ. ಒಂದೇ ಬಂಡಲ್ ಹತ್ತತ್ರ ಒಂದು ಸಾವಿರ ಅಡಿ ತನಕ ಬರುತ್ತೆ. ಇದೇ ಇದ್ರ ಪ್ರೋಸೆಸ್ಸು. ಇಲ್ಲಿ ನಿಮಗೆ ಮುಂದೆ ನೋಡ್ಬೋದು ನೀವು ರೆಡಿ ಇರೋದು ಮುಳ್ ಚೈನ್ ಲಿಂಕು ಮುಳ್ತಂತಿ ಕಾಣುತ್ತೆ, ಈ ಥರ ಆಗಿ ರೆಡಿಯಾಗಿರುತ್ತೆ. ನಿಮಗೆ ಬೇಕಂದರೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಟೆಕ್ಸ್ಟ್ ಮಾಡಿ. ನೋಡಿ, ಅದು ಸಣ್ಣ ನಿಮಗೆ ಮುಳ್ಳನ್ನು ಮುಳ್ಳು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಬೇರೆಯವ್ರಿಗೆ ಚುಚ್ಚೋಕ್ಕೋಸ್ಕರ ಹಾಕೋದು. ಅದನ್ನು ನೀವು ದಬ್ಬಳ ಥರ ಹಾಕೋ ಹಾಕಿದ್ರೆ ಏನೂ ಪ್ರಯೋಜನ ಆಗಲ್ಲ. ಮುಳ್ಳು ಮುಳ್ಳು ಥರ ಇದ್ರೇ ನಿಮ್ಗೆ ಯೂಸ್ ಆಗುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. Thank you.